ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಭಾಗ್ಯ.
ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಇಂದು ವಸತಿ ಶಾಲಾ ನೌಕರರ ಸಂಘ ಬೆಂಗಳೂರು ವತಿಯಿಂದ ಅನೇಕ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನೆಯನ್ನು ನಡೆಸುತ್ತಿದ್ದು, ಮೂರನೇ ದಿನಕ್ಕೆ ವಸತಿ ಶಾಲಾ ನೌಕರರ ಸಂಘದ ಪ್ರತಿಭಟನೆಯು ಕಾಲಿಟ್ಟಿದೆ. ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕ್ರೈಸ್ತ ವಸತಿ ಶಾಲೆಗಳ ಕಾಯಂ ಶಿಕ್ಷಕರು ನೌಕರರ ಹಲವು ಸೌಲಭ್ಯಗಳಿಂದ ವಂಚಿತರಾಗಿದ್ದು, ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಲ್ಲಿಸಿದ್ದು ಪರಿಹಾರ ಸಿಕ್ಕದಿರುವ ಕಾರಣ ಅನೇಕ ಭಾಗಗಳಿಂದ ವಸತಿ ಶಾಲಾ ನೌಕರರು ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ನಡೆಸುತ್ತಿದ್ದಾರೆ.
ರವಿಚಂದ್ರ PN, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ವಸತಿ ಶಾಲೆಗಳ ನೌಕರರ ಸಂಘ, ಬೆಂಗಳೂರು. ನಾವು ಏನು 3 ದಿನಗಳಾಯಿತು, ಸರ್ಕಾರ ನಮ್ಮ ಬಗ್ಗೆ ಪರಿಶೀಲನೆಯನ್ನು ಮಾಡಿದೆ. ಮೊನ್ನೆ ಅಧಿಕಾರಿಗಳೊಂದಿಗೂ ಸಹ ಮೊನ್ನೆ ಗೌರವಾನ್ವಿತ ಪುಟ್ಟಣ್ಣ ಸರ್ ಅವರು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ಮಧ್ಯಸ್ಥಿಕೆಯನ್ನು ಮಾಡಿ ಮಾತುಕತೆಯನ್ನು ಮಾಡಿದ್ದಾರೆ. ಆ ಮಾತುಕತೆ ಅನುಸಾರವಾಗಿ ನಮಗೆ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋದೇ ಸಮಯವನ್ನು ಸರ್ಕಾರ ಕೇಳಿದೆ. ಆದರೆ ನಾವು ಸರ್ಕಾರಿ ಆದೇಶಗಳನ್ನು ಕೊಡಿ, ಏನು ಇವತ್ತೇ ಮಾಡಬೇಕಾದಂಥದ್ದು ಇದೆ, ಆ ಕ್ಷಣದಲ್ಲೇ ಮಾಡುವಂಥ ಬೇಡಿಕೆಗಳು ಇದ್ದಾವೆ. ಹಾಗಾಗಿ ಅದನ್ನು ಆದೇಶವನ್ನು ಕೊಟ್ಟರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಸಹ ಮುಂದುವರಿಸಿದ್ದೇವೆ. ಒಂದು ವೇಳೆ ಇವತ್ತು ಸಹ ಅದು ಅವರು ಬಗೆಹರಿಲಿಲ್ಲ, ಕೊಡಿಸ್ಲಿಲ್ಲ, ಮಾಡಲಿಲ್ಲ ಅಂದರೆ ನಾಳೆ ಶಾಲೆಗಳು ಪುನರಾರಂಭಗೊಳ್ತಿದ್ದಾವೆ. ಹಾಗಾಗಿ ನಮ್ಮ ಶಿಕ್ಷಕರು ಎಲ್ಲ ನಾವೆಲ್ಲ ಮಕ್ಕಳ ಮೇಲೆ ಕಾಳಜಿ ಇರುವಂಥವ್ರು. ಇವತ್ತು ನಾವು ಹೋಗ್ತೀವಿ ವಾಪಸ್ಸು, ಅದನ್ನು ಗೌರವಯುತವಾಗಿ ಕಳಿಸ್ಕೊಡಿ ಅಂತ ಕೇಳ್ತಿದ್ದೇವೆ. ಒಂದು ವೇಳೆ ಅವರು ಆದರೂ ಬೇಡಿಕೆಗಳು ಈಡೇರೋದ್ರ ಬಗ್ಗೆ ಒಂದು ಲಿಖಿತವಾಗಿ ಏನು ಬರಲಿಲ್ಲ ಅಂತಂದರೆ ನಾಳೆಯಿಂದ ನಾವು ಜಿಲ್ಲಾ ಹಂತದಲ್ಲಿ, ಶಾಲಾ ಹಂತದಲ್ಲಿ ನಾವು ಪ್ರತಿಭಟನೆ ವಿವಿಧ ರೂಪಗಳನ್ನು ಹಾಕೊಂಡಿದ್ದೇವೆ, ಅದು ಮುಂದುವರಿಯುತ್ತೆ. ಸರ್, ಒಂದು ಕ್ರೈಸ್ ಅನ್ನೋದೊಂದು ಅಂಗಸಂಸ್ಥೆ, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಒಂದು ಅಂಗಸಂಸ್ಥೆ. ಆ ಕ್ರೈಸ್ ಅನ್ನೋ ಒಂದು ಸಹಕಾರ ನಿಬಂಧಕರ ಇದರಲ್ಲಿ ಒಂದು ಸೊಸೈಟಿ ಆಕ್ಟ್ ಪ್ರಕಾರ ಆಗಿದೆ. ಹಾಗಾಗಿ ನಾವೆಲ್ಲ ಅದರ ಪ್ರಕಾರ ಆಯ್ಕೆಯಾಗಿದ್ದೀವಿ. ಸೊ ನಮ್ಮನ್ನು ಸಂಘದ ನೌಕರು ಅಂತ ಪರಿಗಣಿಸ್ತಾರೆ. ಶಾಲೆಗಳು ಮಾತ್ರ ಸರ್ಕಾರದವು ಸರ್, ಅಲ್ಲಿ ಕೆಲಸ ಮಾಡುವಂಥವ್ರು ನಾವು ಮಾತ್ರ ಅರೆ ಸರ್ಕಾರಿ ನೌಕರು. ಆ ಕಾರಣಕ್ಕೋಸ್ಕರ ಆ ಸಂಘ ಅಂತ ಏನಿದೆ ಅದನ್ನು ನಿರ್ದೇಶನದಿಂದ ಮಾಡಿ, ನಾವೇ ಕ್ರೈಸನ್ನು ತೆಗೀರಿ ಅಂತ ಹೇಳ್ತಿಲ್ಲ. ಕ್ರೈಸ್ ವಸತಿ ಏನಿದೆ ವಸತಿ ಶಿಕ್ಷಣ ನಿರ್ದೇಶನ ಅಂತ ಮಾಡಿ ನಮ್ಮನ್ನೂ ಸಹ ಒಂದು ಸರ್ಕಾರದ ನೌಕರರಾಗಿ ಪರಿಗಣಿಸಿ ಒಂದು ಸ್ಟೀಲ್ ನಮಗೆ ತಂದರೆ ಎಲ್ಲ ಸೌಲಭ್ಯಗಳು ದೊರೀತವೆ. ಏನು ಸೌಲಭ್ಯ ಅಂದರೆ DCRG ಅಂತ ಕರಿತೀವಿ ಸರ್, ಮರಣ ಮತ್ತು ನಿವೃತ್ತಿ ಉಪಾದಾನ. ತೀರುವಾದಂತಹ ಯಾವುದೇ ನಮ್ಮ ಬಂಧು ಬಾಂಧವ ನೌಕರ ಮಿತ್ರರಿಗೆ ಏನಿಲ್ಲ ನಮಗೆ. ನಾವೆಲ್ಲ ಕೇಳಿದ್ಕೋಸ್ಕರ 5 ಲಕ್ಷ ಇಡಿಕೊಂಡು ಕೊಡ್ತಿದ್ದಾರೆ. ಅದಕ್ಕೆ ಏನಾರ ರಿಯಲಿ DCRG ಜಾರಿ ಆದರೆ ಅವ್ರಿಗೆ ಸುಮಾರು 20 ಲಕ್ಷಕ್ಕಿಂತ ಹೆಚ್ಚು ಹಣಕಾಸು ಬರುತ್ತೆ. ಮತ್ತು ನಿವೃತ್ತಿ ಆದರೂ ಆ ಸೌಲಭ್ಯ ಇದೆ, ಅದನ್ನು ಜಾರಿಗೊಳಿಸಿ. ಇನ್ನೂ ಲೇಟ್ ಆದರೆ ಏನು 5 ಲಕ್ಷ ಕೊಡ್ತಿದ್ರೆ ಅದನ್ನು ಸುಮಾರು 20-25 ಲಕ್ಷಕ್ಕೆ ಹೆಚ್ಚಿಗೆ ಮಾಡಿ ಅನ್ನೋದು ಒಂದು ನಮ್ಮದು ಕಳಕಳಿಯ ಮನವಿ. ಎರಡನೇದು ಒಂದು ಹೆಲ್ತ್ ಸ್ಕೀಮ್ಸ್. ನಮ್ಮಲ್ಲಿ ಏನಾದ್ರು ಪಾಪ 24x7 ಕೆಲಸ ಮಾಡ್ತೀವಿ, ಏನಾದ್ರು ಆರೋಗ್ಯಕ್ಕೆ ತುತ್ತಾದರೆ ನಮ್ಮ ಮೆಡಿಕಲ್ ರಿಇಂಬರ್ಸ್ಮೆಂಟ್ ಭಾಳ ಕಡಿಮೆ ಇದೆ. ಅದಕ್ಕೋಸ್ಕರ ಸರ್ಕಾರ ಆರೋಗ್ಯ ಸಂಜೀವನಿ ಗಂಟ ಹೋಗಿದೆ. ನಾವು ಹಳೆಯ ಒಂದು ಜ್ಯೋತಿ ಸಂಜೀವನಿ ಇತ್ತು, ಅದನ್ನು ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ಹಳೆ ಹೊಸದಕ್ಕೆ ಬಂದ್ಬಿಟ್ಟು ಸರ್ಕಾರದಲ್ಲಿ ಆ ಸಂಜೀವನಿ ಯೋಗದ ನಮಗೂ ಕೊಡಿಸ್ಕೊಡಿ ಅಂತ ಹೇಳಿದ್ದೇವೆ. ಮೂರನೇದು ನಮ್ಮ ವಸತಿ ಶಾಲೆಗಳು ಗುಡ್ಡಗಾಡು ಪ್ರದೇಶದಲ್ಲಿದ್ದಾವೆ ಸರ್. ನಾವೆಲ್ಲ ಫ್ಯಾಮಿಲಿ ಅಲ್ಲೇ ಇರಲೇಬೇಕು ಅಂತ ಸರ್ಕಾರ ನಮಗೆ ನಿಯಮ ಹಾಕಿದೆ. ಅಲ್ಲಿ ಇರಲೇಬೇಕು ಅಂತ ಇರೋದ್ರಿಂದ ನಮ್ಗೆ ಏನು ಕ್ವಾರ್ಟರ್ಸ್ ಕೊಟ್ಟಿದೆ, ಅಲ್ಲಿದ್ದೇವೆ. ನೀವು ಹಿರಿಯದಕ್ಕೋಸ್ಕರ ನಾವು ಇದ್ವಿ ಸರ್, ಮಕ್ಕಳ ಕ್ಷೇಮ ಅಭಿವೃದ್ಧಿಗೋಸ್ಕರ. ಹಾಗಾಗಿ ಒಂದು DPR ಅಧಿನಿಯಮ ಇದೆ, ನೀವು ಅಲ್ಲೇ ಇದ್ದರೆ ನೀವು ಸರ್ಕಾರದ ಕೊಟ್ಟಿದ್ರೆ ವಿನಾಯಿತಿ ಕೊಡಿ ಅವರ HRA ಭತ್ಯೆಗೆ ಅಂತ. ಹಂಗಾಗಿ ಅದನ್ನು ವಿನಾಯಿತಿ ಕೇಳಿದ್ದೀವಿ. ಅದೊಂದು ನಾಲ್ಕನೇ ಬೇಡಿಕೆ. ಇನ್ನೊಂದು ಕೊನೆಯದು, ನಮಗೆ ನವೋದಯ ಮಾದರಿಯಲ್ಲಿ ಶಾಲೆಗಳನ್ನು ತೆರೆಯಲಾಯಿತು. ನವೋದಯ ಮಾದರಿಯಲ್ಲಿ ಸೇಮ್ ಕೆಲಸವನ್ನು ಮಾಡ್ತೇವೆ ನಾವು. 6ರಿಂದ ಸಂಜೆವರೆಗೂ ರಾತ್ರಿವರೆಗೂ ಕೆಲಸ ಆಗ್ತದೆ, ಒಬ್ಬರಲ್ಲೊಬ್ಬರು ಕೆಲಸ ಮಾಡ್ತಾನೆ ಇರ್ತೇವೆ. ಇವ್ರಿಗೆ 10% ಹೆಚ್ಚುವರಿ ಭತ್ಯೆಯನ್ನು ಕೊಟ್ಟಿರ್ತಾರೆ ಸರ್ಕಾರ, ಅಲ್ಲಿ ಕೇಂದ್ರ ಸರ್ಕಾರ. ಹಾಗೆ ನಮಗೂ ಕೊಡಿ ಅನ್ನೋ ಒಂದು ಭತ್ಯೆ. ಈ 5 ಬೇಡಿಕೆಗಳನ್ನು ಇಟ್ಕೊಂಡು ನಾವು ಕನ್ನಡ ಸರ್ಕಾರಕ್ಕೆ 13 ವರ್ಷಗಳಿಂದ ಕೇಳಿದ್ವಿ, ಕಳೆದ ವರ್ಷವೂ ಸಹ ಕೇಳಿದ್ವಿ. ಮಾನ್ಯ ಮಂತ್ರಿಗಳು ಬಹಳ ಸಹಾನುಭೂತಿಯಿಂದ ಕೇಳಿದ್ದಾರೆ. ಆದರೆ ಅವು ಆದಷ್ಟು ಬೇಗ ಅದು ಅನುಷ್ಠಾನದ ರೂಪದಲ್ಲಿ ಬರಲಿ ಅನ್ನೋಕ್ಕಷ್ಟೇ ನಮ್ಮ ಈ ಗಮನ ಸೆಳೆಯುವಂತಹ ಸಂವಿಧಾನಕ್ಕೆ ಸತ್ಯಾಗ್ರಹ. ಸರ್, ಮೊದಲ ದಿನ ನಮ್ಮ ಕ್ರೈಸ್ತ ಸಂಸ್ಥೆಯ ಜಂಟಿ ನಿರ್ದೇಶಕರಾದಂತಹ ಮಾನ್ಯ ಶಿವಾನಂದ ಕಂಬಾರ್ ಸರ್ ಅವರು ಬಂದಿದ್ದರು. ಸರ್ಕಾರದ ವರದಿಯನ್ನು ತೆಗೆದುಕೊಂಡು ಹೋಗಿ ಬಂದಿದ್ದೇನೆ ಅಂತ ಹೇಳಿದ್ರು. ನಾವು ಅವ್ರಿಗೆ ವರದಿಯನ್ನು ಕೊಡ್ತೀವಿ. ತದನಂತರ ನಿನ್ನೆ ಮೊನ್ನೆ ನಮ್ಮ ಗೌರವಾನ್ವಿತ ವಿಧಾನ ಪರಿಷತ್ ಪುಟ್ಟಣ್ಣರವರು ನಮ್ಮನ್ನೆಲ್ಲ ವಿಧಾನಸೌಧಕ್ಕೆ ಕರೆಸಿ, ವಿಕಾಸಸೌಧದಲ್ಲಿ ಮಾನ್ಯ ನಮ್ಮ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಸಮಾಜ ಕಲ್ಯಾಣ ಇಲಾಖೆ ಶ್ರೀಯುತ ಮನೋಹರ ಸಾಹೇಬ್ ಅವರೊಂದಿಗೆ ಸಭೆಯನ್ನು ಏರ್ಪಡಿಸಿದರು. ಆ ಸಭೆಯಲ್ಲಿ ಎಲ್ಲದಕ್ಕೂ ಸಹ ಕಾಲಮಿತಿ ಬೇಕಾಗುತ್ತೆ, ಕೆಲವೊಂದನ್ನು ಈ ರೀತಿ ಮಾಡಿದ್ದೀವಿ, ಕೆಲವೊಂದು ಎಲ್ಲ 5 ಬೇಡಿಕೆಗಳಿಗೆ ಅವರ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಅವರು ಅಲ್ಲೇ ಸಭೆಯಲ್ಲೂ ಸಹ ತಿಳಿಸಿ, ಆಯಿತು ಸರ್, ನಮಗೆಲ್ಲ ನನಗೆ ಒಪ್ಪಿಗೆ ಇದೆ, ಏನು ಆಗ್ತವೆ ಅಂತಿದ್ದೇವಲ್ಲ ಅದನ್ನು ಆದಷ್ಟು ಬೇಗ ಆದೇಶವನ್ನು ಕೊಡಿ ಅಂತ ಕೇಳಿದ್ರೆ, ಆಗ ನಮ್ಮ ಮಾನ್ಯ ED ಸಾಹೇಬರು, ನಮ್ಮ ಕ್ರೈಸ್ತ ಸಂಸ್ಥೆಗೆ ಒಬ್ಬರು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅಂತ ಬರ್ತಾರೆ ಸರ್, ನಮ್ಮ ಶ್ರೀ ಯುತ ಕಾಂತರಾಜ್ PS sir ಅವರು ಅಂತೇಳಿ ಗೌರವಾನ್ವಿತರು ನಿನ್ನೆ ಬಂದು ಅಲ್ಲಿ ಏನು ಸಭೆಯಲ್ಲಿ ಆಯಿತು ಅದರ ವಿಚಾರವನ್ನು ಹೇಳಿದ್ದಾರೆ. ನಾವು ಅವ್ರ ಮುಂದೆಲೇ ಅವ್ರಿಗೂ ಸಹ ಅವ್ರನ್ನ ಗೌರವಪೂರ್ವಕವಾಗಿ ಸ್ವೀಕರಿಸಿ, ಆದರೆ ನಮಗೆ ನಿಮ್ಮ ಮಾತಿಗೆ ಬೆಲೆ ಕೊಡ್ತೇವೆ ಸರ್, ಅದರ ಆದೇಶ ಯಾವುದಾದ್ರೂ ಕೊಡಬೇಕು, ಇಲ್ಲ ಹಾಗೆ ಹೋಗ್ಲಿಕ್ಕೆ ಆಗಲ್ಲ, ಹಾಗಾಗಿ ನೀವು ಕೊಡಿ ಅನ್ನೋದನ್ನು ನಾವು ಅವರಿಗೆ ಕೇಳಿದ್ದೀವಿ. ಅಲ್ಲಿವರೆಗೂ ಏನಾದ್ರು ನಮ್ಗೆ ಆದೇಶವನ್ನು ಕೊಡಲಿಲ್ಲ ಒಂದು ಪಕ್ಷದಲ್ಲಿ ನಾವು ನಿಮ್ಗೆ ಹೇಳ್ದಂಗೆ ಇವತ್ತು ಫ್ರೀಡಂ ಪಾರ್ಕಲ್ಲಿ ಎಂಡ್ ಮಾಡ್ತೇವೆ, ನಾಳೆಯಿಂದ ಜಿಲ್ಲಾ ಹಂತಕ್ಕೆ ಹೋಗ್ತೇವೆ.
ಲಕ್ಷ್ಮೀ ಶೆಟ್ಟಿ, ಉಪಾಧ್ಯಕ್ಷರು, ವಸತಿ ಶಾಲೆಗಳ ನೌಕರರ ಸಂಘ, ಬೆಂಗಳೂರು. ಇಂದು ನಾವಿಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಮೂರನೇ ದಿನ ಹೋರಾಟವನ್ನು ಮುಂದುವರಿಸಿದ್ದೇವೆ. ನಾವೆಲ್ಲ ಇಲ್ಲಿ ಅಸಂಖ್ಯಾತ ನಂಬರಲ್ಲಿ ನಾವು ಇಲ್ಲಿ ಸೇರಿದ್ದೇವೆ. ಇಲ್ಲಿ ಸುಮಾರು 3000ದಷ್ಟು ನಾವು ಇಲ್ಲಿ ಮೊರಾರ್ಜಿ ಶಾಲೆ ಶಿಕ್ಷಕರು, ಪ್ರಾಂಶುಪಾಲರು, ಎಲ್ಲ ನೌಕರರು ಕೂಡ ಇಲ್ಲಿ ಸೇರಿದ್ದೇವೆ. ಇಲ್ಲಿ ನಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ನಾವು ಇಲ್ಲಿ ಆಗ್ರಹಿಸ್ತಾ ಇದ್ದೇವೆ. ನಮ್ಮ ನ್ಯಾಯಯುತ ಬೇಡಿಕೆ, ನಮ್ಮನ್ನು ಕೂಡ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಬೇಕು. ನಮ್ಮ ಮೊರಾರ್ಜಿ ಶಾಲೆಗಳು ಇವೇನಿದೆಯಲ್ಲ, 825 ಶಾಲೆಗಳು ಕರ್ನಾಟಕದಲ್ಲಿವೆ. ಇವೆಲ್ಲ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರುವಂತಹ ಕ್ರೈಸ್ ಅನ್ನುವಂತಹ ಒಂದು ಅಂಗಸಂಸ್ಥೆಯ ಅಡಿಯಲ್ಲಿ ನಡೀತಾ ಇದೆ. ಇದರಿಂದ ಏನು ಅನ್ಯಾಯ ಆಗ್ತಾ ಇದೆ ಅಂದ್ರೆ, ಇದರಲ್ಲಿ ಕಾರ್ಯನಿರ್ವಹಿಸುವಂತಹ ಶಿಕ್ಷಕರಿಗೆ ಯಾವುದೇ ಸರ್ಕಾರಿ ಸೌಲಭ್ಯಗಳನ್ನ ಒದಗಿಸ್ತಾ ಇಲ್ಲ. ಕೇವಲ ವೇತನವನ್ನು ಬಿಟ್ಟು ಬೇರೆ ಯಾವುದೇ ಸೌಲಭ್ಯಗಳನ್ನ ನೀಡ್ತಾ ಇಲ್ಲ.
ಹಾಗಾಗಿ ಒಂದು ವೇಳೆ ನಾವೇನಾದ್ರು ಮೃತಪಟ್ಟರೆ ಅಥವಾ ನಾವು ನಿವೃತ್ತರಾದರೆ ನಮಗೆ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಬೇಡಿಕೆ ಇವಾಗೇನು ಅಲ್ಪಸಂಖ್ಯಾತ ನಿರ್ದೇಶನಾಲಯ ಅಂತ ರಚನೆ ಮಾಡಿ ಅಲ್ಲೂ ಕೂಡ ಮೊರಾರ್ಜಿ ಶಾಲೆಗಳಿವೆ. ಅಲ್ಪಸಂಖ್ಯಾತ ಶಾಲೆಯಲ್ಲಿ ನಿರ್ವಹಿಸುವಂತ ಸರ್ಕಾರಿ ನೌಕರರಿಗಾಗ್ಲಿ ಅಥವಾ ಶಿಕ್ಷಕರಿಗಾಗ್ಲಿ ಎಲ್ಲ ಸೌಲಭ್ಯಗಳನ್ನ ನೀಡ್ತಾ ಇದ್ದೀರಾ ಸರ್ಕಾರದವರೇ. ಆದ್ರೆ ಅದೇ ರೀತಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೇವೆ ಕ್ರೈಸ್ ಅಂಡರಲ್ಲಿ. ನಮ್ಮ ಶಿಕ್ಷಕರಿಗೆ ಯಾಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಾ ಅನ್ನೋದನ್ನ ಪ್ರಶ್ನೆ ಮಾಡೋದಕ್ಕೆ ಇಲ್ಲಿ ನಾವು ಸಹಸ್ರಾರು ಸಂಖ್ಯೆಯಲ್ಲಿ ಇಂದು ಮೂರನೇ ದಿನಕ್ಕೆ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ನಮ್ಗೆ ಇವತ್ತು ಸಚಿವರು ಬರಬೇಕು, ನಮ್ಮ ಬೇಡಿಕೆಗಳನ್ನ, ಪ್ರಮುಖವಾದ ಬೇಡಿಕೆಗಳನ್ನ ಈಡೇರಿಸಬೇಕು, ನಮ್ಮ 5 ಬೇಡಿಕೆಗಳಿಗೂ ಸ್ಪಷ್ಟತೆ ಸಿಗ್ಬೇಕು. ಇಲ್ದಿದ್ರೆ ಅನಿವಾರ್ಯವಾಗಿ ನಾವು ಜಿಲ್ಲಾ ಮಟ್ಟದಲ್ಲಿ ನಾಳೆಯಿಂದನೇ ಕೂಡ ಹೋರಾಟವನ್ನ ಮುಂದುವರಿಸ್ತೇವೆ ಅಂತ ನಾವಿಲ್ಲಿ ಹೇಳ್ತಾ ಇದ್ದೇವೆ.